ಫ್ರೆಂಡ್ಸ್, ಇವತ್ತು ನಾವು ಮಲದಿ ಮಾಡತ್ತಿದ್ದೇವೆ ನೋಡ್ರಿ. ಮಲದಿ ಚೊಂಗಿ ಮಾಡತ್ತಿದ್ದೇವೆ. ನಿಮ್ಮ ಜೊ ಯಾವ ರೀತಿ ಮಾಡ್ಬೇಕಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಲ್ಲತ್ತಿದ್ದೇವೆ ಫ್ರೆಂಡ್ಸ್. ನೋಡಿ, ಇದು ಮಲದಿ ಮಾಡ್ಲಾಕ ಮಾಡಿ ನೋಡ್ರಿ ಚಪಾತಿ ಗೋಲು. ಇದ್ರೊಳಗೆ ಹಾಕ್ಬಿಡ್ರಿ ನನಗೆ ಇದು. ಫ್ರೆಂಡ್ಸ್, ಈ ರೀತಿ ಚಪಾತಿ ಮಾಡಿ ಇದು ಹಿಂಗೆ ಮುರಿಬೇಕಾಗ್ತದೆ ನೋಡ್ರಿ. ಇದು ಹಿಂಗೆ ಮಲದಿ ಮಾಡಕ್ಕಂದ್ರೆ ಹಿಂಗೆ ಮುರಿಬೇಕಾಗ್ತದೆ, ಬಾರಿಕ್ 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 ಬಾರಿಕ್.
ಮಲದಿ.
ಫ್ರೆಂಡ್ಸ್, ಇದು ಚೊಂಗಿ ಮಾಡತ್ತಿದೆ ನೋಡ್ರಿ. ಚೊಂಗಿ ಚೊಂಗಿ ಸ್ವಲ್ಪ ಚೊಂಗಿ ಸ್ವಲ್ಪ ಮಲದಿ ಮಾಡತ್ತಿದ್ದೇವೆ. ಚೊಂಗಿ ಮಾಡತ್ತಿದ್ದೆ ನೋಡ್ರಿ.
ಹಾಯ್ ಫ್ರೆಂಡ್ಸ್, ನಮ್ಮದು ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಹೌದು ಫ್ರೆಂಡ್ಸ್.
ನಮ್ಮ ಹತ್ರ ಎಷ್ಟು ಕಾಸಿಲ್ಲ ಫ್ರೆಂಡ್ಸ್, ಎಷ್ಟಾದ್ರೂ ಹೆಲ್ಪ್ ಮಾಡಿ ನಮ್ಮನ್ನ. ತಿಂಗಳಿಗೆ ಒಂದು ಇಪ್ಪತ್ತೈದು ಸಾವಿರನ ಬರ್ಲಾಕ್ ಕೊಡಿ.
ಫ್ರೆಂಡ್ಸ್, ಈ ಥರ ಮಾಡ್ಬೇಕು ಚೊಂಗಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ನಮಗೆ ಖುಷಿ ಆಯ್ತದ.
ಏಯ್! ಕೋತಿ ಮುಂದೆ ತಾವು.
ನೋಡಿ, ಈ ಥರ ಮಾಡಿ ಇದು ಬೇಯಿಸ್ಬೇಕು ಈಗ ಫ್ರೆಂಡ್ಸ್.
ಮಾಮಾಜಿ ಕಾ ಗೈ.
ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ.
A B C D E F G G
ಇದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ hockey ಬೇಯಿಸ್ಬೇಕಿದು.
Ashwika Gandhiji को गोली लगी, Ashvita जी तो रोने लगी, अश्विनी.
Gandhiji
ಫ್ರೆಂಡ್ಸ್, ಇಲ್ಲಿ ಮಲದಿ ಮಾಡತ್ತಿದ್ದೆ ನೋಡ್ರಿ. ಆಯ್ತು, ಇಲ್ಲಿ ಚೊಂಗಿ ಮಾಡಿದ್ದೆ ನೋಡ್ರಿ. ಇದ್ರಾಗ ಖಸ್ಖಸಿ, ಸೋಪ್, ಕೊಬ್ಬರಿ ಆಯ್ತು, ತುಪ್ಪ, ಬೆಲ್ಲ ಎಲ್ಲ ಎಲ್ಲ ಹಾಕಿ ತುಂಬಾರಿ ಇದ್ರೊಳಗೆ. ಯಾರು ತುಂಬ್ತೀನಿ ಅಂತ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್ ನಿಮ್ಗೆ. ಫ್ರೆಂಡ್ಸ್, ಸ್ವಲ್ಪ ಸೊಪ್ಪು ಜಜ್ಕೊಂಬರಿ ಇದ್ರೊಳಗೆ. ಸೋಪು, ಸ್ವಲ್ಪ ಉಪ್ಪು ಜಜ್ಕೊಂಡು ಇದು ಮಲದಿಗೆ ಹಾಕಾರಂತ.
ಅಡಿಗೆ ಮಾತ್ರ ಮಲದಿ.
ಮಲದಿಗೆ ಸ್ವಲ್ಪ ಸೋಪು, ಸ್ವಲ್ಪ ಸೋಪು, ಸ್ವಲ್ಪ
ಏನಂತಾರದು?
ಸ್ವಲ್ಪ ಖಸ್ಖಸಿ ಹಾಕಿದೆ ನೋಡ್ರಿ.
ಸ್ವಲ್ಪ ಖಸ್ ಖಸಿ ಹಾಕಿದೀವಿ ನೋಡಿ. ಆಮೇಲೆ ಈಗ ಥೋಡೆ ಬೆಲ್ಲ, ಎರಡೇ ಎರಡೇ ಸಲ ಹಾಕ್ಬೇಕು.
ಬೆಲ್ಲ.
ಎಷ್ಟು ಮಾಡಿದ್ರು ಅಷ್ಟೆಲ್ಲ ಹಾಕ್ಬೇಕು.
ಎಷ್ಟು ಬೇಕು ಅಷ್ಟು ಹಾಕೋಬೇಕು. ಮಿಕ್ಸ್ ಮಾಡಬೇಕು ಚೆನ್ನಾಗಿ.
ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಅವ್ರದ್ದು ಮಗಳು. ನೋಡಿ, ಇಷ್ಟು ಕೊಬ್ಬರಿ ತುರಿಬೇಕು ನೋಡಿ.
ಇಷ್ಟು ಕೊಬ್ಬರಿ ತುರಿ.
ಇದನ್ನು ಕೂಡ ಮಿಕ್ಸ್ ಮಾಡಬೇಕು ಹಾಕಿ.
ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಹಲೋ, ಚೊಂಗಿ ಇದು ಮಲದಿ ಮಾಡಿದೆ ನೋಡ್ರಿ. ಚೊಂಗಿ ಮಾಡತ್ತೀನಿ.
ಚಂಗಿಗೆ ತುಪ್ಪ ಬರ್ಸ್ಬೇಕಂತ, ಪೂರ ಫುಲ್ ತುಪ್ಪ ಬರ್ಸ್ಬೇಕು ಇದಕ್ಕೆ.
ಹೌದ್ರಿ, ಪೂರ ಇಲ್ಲ ಇಲ್ಲಿಂದ ಹಿಡಿದು ಇಲ್ಲಿಂದ ತನ ಪೂರ ಪೂರ ಒರ್ಸ್ಬೇಕು. ಇಲ್ಲಿಂದ ಹಿಡ್ಕೊಂಡು
ತುಪ್ಪ ಬರ್ಸಿದೆ ನೋಡ್ರಿ, ಇದು ಪೂರ ಫುಲ್ಲು.
ಪೂರ ಪೂರ ಫುಲ್ ಕರ್ಸಿದ್ ನೋಡಿ. ಇಲ್ಲಿಂದ ಹಿಡ್ಕೊಂಡು ಪೂಲ್ ಅಂತ ಎಲ್ಲ ಒರ್ಸಿದ್ ನೋಡಿ.
ಹ್ಞೂ ಈ ಬೆಲ್ಲ ಹಾಕ
ಈಗ ಸ್ವಲ್ಪ ಬೆಲ್ಲ ಎಡ್ಡೆ ಮಾಡಿದೆ
ಸ್ವಲ್ಪ ಸೋಪ್ ಅವ ನೋಡ್ರಿ, ಇವು ಸೋಪ್ ಒರೆಸ್ಬೇಕು
ನೋಡಿ, ಸೋಪು. ಈಗ
ಕೊಬ್ಬರಿ ತುರಿ.
ನೋಡಿ ಕೊಬ್ಬರಿ ತುರಿ.
ಎಷ್ಟು ಕೊಬ್ಬರಿ ಹಾಕ್ತೀವಿ ಎಷ್ಟು ಟೇಸ್ಟ್ ಐತೆ ನೋಡ್ರಿ.
ಹೌದ್ರಿ, ಕೊಬ್ಬರಿ ಎಂದು ಟೇಸ್ಟ್ ಟೇಸ್ಟ್ ಆಯ್ತು ನೋಡಿ.
ಮತ್ತು ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕರಿ.
ಬೆಲ್ಲ
ಇನ್ನೊಂದು ಸ್ವಲ್ಪ ಬೆಲ್ಲ,
ಆಮೇಲೆ ಖಸ್ಖಸಿ
ಆಮೇಲೆ ಕಸ್ಕಸಿ
ನೋಡಿ, ಖಸ್ಖಸಿ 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 ಖಸ್ಖಸಿ. ಮತ್ತೊಂದು ಚಂಗಿ ಮಾಡ್ತೀವಿ ನೋಡ್ರಿ.
ಮತ್ತು ಇನ್ನೂ ಒಂದು ಸಕ್ರೆದು ಹಾಕೋದು ನೋಡ್ತೇವೆ ನೋಡ್ರಿ. ಸಕ್ರೆದು ಹಾಕಾರೆ ಯಾವ ರೀತಿ ಹಾಕ್ತಾರಂತ ತೋರಿಸ್ತೀವಿ ರೀ.
ನೋಡ್ರಿ, ಈಗ ಸಕ್ಕರೆ ಹಾಕೋದು
ತುಪ್ಪ ಬರ್ಸಿದ್ದೀವಿ ನೋಡ್ರಿ, ಇದು ಸಕ್ರೆ ಅದ ನೋಡ್ರಿ ಫ್ರೆಂಡ್ಸ್, ಸಕ್ಕರೆ ಹಾಕಬೇಕು.
ನೋಡಿ ಫ್ರೆಂಡ್ಸ್, ಸಕ್ಕರೆ.
ಸಕ್ಕರೆ ಭೀ ಬೆಲ್ಲದ ಭೀ ತೋರಿಸ್ತಿದ್ದೆ ನೋಡ್ರಿ, ಯಾವ ಬೇಕಾದು ಮಾಡ್ಕೊಂಡು ನೋಡ್ರಿ, ತುಂಬ ಟೇಸ್ಟಾಗಿರುತ್ತೆ.
ಹೌದು ಫ್ರೆಂಡ್ಸ್, ಸಕ್ಕರೆ ಬೆಲ್ಲನೂ ತುಂಬ ಚೆನ್ನಾಗಿರುತ್ತೆ.
ಸಕ್ಕರೆ ಸಕ್ಕರೆ ಹಾಕಿದ ತಕ್ಷಣ ಮತ್ತು ಸೋಪ್ ಹಾಕ್ಬೇಕು ನೋಡ್ರಿ.
ಎಲ್ಲ ಕಡೆ ಹಾಕ್ಬೇಕು ಮಮ್ಮಿ. ಸೋಪು ಚಲೋ ಹಾಕೋತೆ ನೋಡಿ.
ಸೋಪ್ ಹಾಕಿದ ತಕ್ಷಣ ಮತ್ತು ಕೊಬ್ಬರಿ ಹಾಕ್ಬೇಕು ನೋಡ್ರಿ, ಕೊಬ್ಬರಿ ತುರಿ.
ಕೊಬ್ಬರಿ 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 ಚಿಕೆಯನ ಪವನ್ ಸೆಂಟರ್ ಹಿಂದರಿ ಬಚಾಯಿ.
ಸ್ವಲ್ಪ ಕಸ್ಕಸಿ,
ಸ್ವಲ್ಪನೇ ಹಾಕೋಬೇಕು. ಎಷ್ಟದ ಇಷ್ಟೇ
ಮತ್ತು ಸ್ವಲ್ಪ
ಸಕ್ಕರೆ,
ಸಕ್ಕರೆ ಮೇಲೆ.
ಖಸ್ಖಸಿ ಮ್ಯಾಲ ಸಕ್ಕರೆ ಹಾಕೋಬೇಕು ನೋಡಿ. ಮೊದಲು ನಾವು ಸಕ್ಕರೆ ಹಾಕೋತಿದ್ದೇವೆ, ಆದರೆ ಮತ್ತೊಂದು ಸಲ ಹಾಕಿದ್ರೆ ಟೇಸ್ಟ್ ಆಗುತ್ತೆ. ಅದಕ್ಕಂತ ಫ್ರೆಂಡ್ಸ್, ನೀವು ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಿಮ್ಮದು ದೋಸ್ತರನ್ನೆಲ್ಲರೂ ಕಳಿಸಿ. ಆಮೇಲೆ ಇದು ಚೆನ್ನಾಗಿದ್ರೆ ನೀವು ಮಾಡ್ಕೊತೀನಿ. ಆಮೇಲೆ ಎಲ್ಲರಿಗೆ ಶೇರ್ ಮಾಡಿ, ಲೈಕ್.